Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಮ್ಮ ಮನೆಯ ಹೋಮ್ ಟೂರ್, ನನ್ನ ಪುಟ್ಟಗೂಡು ಇವತ್ತು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮದು ತುಂಬಾ ಚಿಕ್ಕ ಮನೆ, ಹೋಮ್ ಟೂರ್ ಮಾಡೋವಷ್ಟು ದೊಡ್ಡ ಮನೆ ಏನಲ್ಲ. ನಾನಷ್ಟು ಆರ್ಗನೈಸಾಗಿ ಕೂಡ ಏನೂ ಇಟ್ಕೊಂಡಿಲ್ಲ. ಹಳ್ಳಿ ಕಡೆ ಹೇಗಿರುತ್ತೆ ಹಾಗೆ ತುಂಬಾ ಸಿಂಪಲ್ ಆಗಿದೆ ನಮ್ಮ ಮನೆ. ಆದರೂ ಕೂಡ ಹೇಗಿದೆ ಹಾಗೆ ತೋರಿಸಿ, ನಾವು ನೋಡ್ತೀವಿ ಅಂತ ಕೂಡ ಹೇಳಿದ್ರಿ. ಹಾಗೆ ನಾವು ಚೀಲ ಎಲ್ಲ ಉಟ್ಕೊಂಡಿದ್ದೀವಿ, ಅಷ್ಟು ಏನು ಚೆನ್ನಾಗಿಲ್ಲ, ನಾವು ಹಳ್ಳಿ ಕಡೆ ಹೇಗಿರುತ್ತೆ ಆಗಿದೆ ಅಂತ ಹೇಳಿದ್ಕೆ ಪರವಾಗಿಲ್ಲ, ಅದು ಹೇಗಿದೆ ನಾವು ಹಾಗೇನೇ ನೋಡ್ತೀವಿ, ನನಗೂ ಆಸೆ ಇರುತ್ತಲ್ವ ನಿಮ್ಮ ಮನೆ ಹೇಗಿದೆ ನೋಡಬೇಕು ಅಂತ, ತೋರಿಸಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನನ್ನ ಪುಟ್ಟ ಗೂಡು ಯಾವ ರೀತಿ ಇದೆ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಆಚೆಯಿಂದ ನಮ್ಮನೆ ಈ ರೀತಿಯಾಗಿ ಕಾಣಿಸುತ್ತೆ. Brownie, hi brownie. ಹಾಗೆ ಇಲ್ಲೊಂದು ತುಳಸಿ ಕಟ್ಟೆ. ತುಳಸಿ ಕಟ್ಟೆಗೆ ರಂಗೋಲಿ ಹಾಕೋದು ನಾನು ತೋರಿಸ್ತಾನೆ ಇರ್ತೀನಿ, ನೋಡಿರ್ತೀರ. ಹಾಗೆ ಒಂದು ಸ್ವಲ್ಪ ಹೂವಿನ ಗಿಡಗಳು, ದಾಸವಾಳ ಗಿಡ ಎಲ್ಲ ಚೆನ್ನಾಗಿತ್ತು, ಆದರೆ ಹಸುಗಳು ಕಟ್ಟೋದ್ರಿಂದ ಎಲ್ಲ ಹೋಗಿದೆ. ಇಷ್ಟೇ ಈಗ ಗಿಡ ಎಲ್ಲ ಇರೋದು. ಇದು 12 ಗಂಟೆ ಹೂವು. ನೋಡಿರ್ತೀರ, ನಮ್ಮ ಮನೇಲಿ ಬ್ರೌನಿ ಇದ್ದಾನೆ, ನಿಮಗೂ ಗೊತ್ತು. ಹಾಗೆ ಇದು ಚೀಲ. ಅದಕ್ಕೆ ಹೋಮ್ ಟೂರ್ ಮಾಡಲ್ಲ ಅಂತ ಹೇಳಿದ್ದು, ಎಲ್ಲ ಹತ್ರನೂ ಕೂಡ ಈ ರೀತಿಯಾಗಿ ಏನಾದರೂ ಇದ್ದೇ ಇರುತ್ತೆ ಅಂತ. ಹಸುವಿಗೆ ಜೋಳದ ಹಿಟ್ಟು ಖಾಲಿ ಆಗಿತ್ತು, ಹಾಗಾಗಿ ಜೋಳದ ಹಿಟ್ಟು ಮಾಡಿಸ್ಕೊಂಬರೋದಕ್ಕೆ ಅಂತ ಜೋಳನ ರೆಡಿ ಮಾಡಿಟ್ಟಿರೋದು ಹಾಗೇ ಇದೆ. ಆ ಮಿಲ್ಲಿಗೆ ಹೋಗಬೇಕು. ಇದು ನಮ್ಮ ಮನೆಯ ಮೇನ್ ಡೋರ್. ಇವತ್ತು ಹಬ್ಬ ಆಗಿರೋದ್ರಿಂದ ಮಾವಿನ ತೋರಣ ಎಲ್ಲ ಜೋರಾಗಿ ಕಟ್ಟಿದ್ದಾರೆ. ಹಬ್ಬ ಅಂದ್ರೇ ಮಾವಿನ ತೋರಣ ಇರಬೇಕಲ್ವ. ನಮ್ಮ ಮನೆಗೆ ಎಂಟ್ರಿ ಆದರೆ ಸ್ಟಾರ್ಟಿಂಗ್ ಈ ರೀತಿ ಆಗಿದೆ. ಇಲ್ಲೊಂದು ಕಾಟ್ ಹಾಕಿದ್ದೀವಿ. ಹಾಗೆ ನನ್ನ ಹಸ್ಬೆಂಡ್ದು ಸ್ವಲ್ಪ ಬುಕ್ಸ್ಗಳಿದೆ. ಇಲ್ಲಿ ಯಾರಾದರೂ ಕ್ಲೈಂಟ್ ಬರ್ತಾ ಇರ್ತಾರೆ, ಹಾಗಾಗಿ ಇಲ್ಲೊಂದು ಕಾಟ್ ಹಾಕಿ ಬಿಟ್ಟಿದ್ದೀವಿ. ಅವ್ರು ಒಳಗಡೆ ಏನು ಬರೋದಿಲ್ಲ, ಇಷ್ಟೇ ಅವ್ರು ಇಲ್ಲೇ ಇರ್ತಾರೆ. ಹಾಗಾಗಿ ಇಲ್ಲೊಂದು ಮಿಷಿನ್ ಇದೆ, ಅದ್ರ ಮೇಲೆ ಈ ರೀತಿ ಬುಕ್ಸ್ಗಳನ್ನು ಜೋಡಿಸ್ಕೊಂಡಿದ್ದಾರೆ. ಹಾಗೆ ನಂದೊಂದು ಟೈಲರಿಂಗ್ ಮಿಷಿನ್ ಇದೆ. ತುಂಬ ಜನ ಕೇಳ್ತಾ ಇರ್ತೀರ ನೀವು ಬಟ್ಟೆ ಹೊಲಿತೀರಾ ಅಂತ. ಸದ್ಯಕ್ಕಿಲ್ಲ, ಮುಂಚೆ ಕಲಿಯೋದಕ್ಕೆ ಹೋಗಿದ್ದೆ, ಆವಾಗ ಸ್ವಲ್ಪ ಹೊಲಿತಾ ಇದ್ದೆ. ಈಗ ಕೆಲಸ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ, ಹಾಗಾಗಿ ಸದ್ಯಕ್ಕೆ ಹೊಲಿತಾ ಇಲ್ಲ. ಇಲ್ಲಿ ಈ ರೀತಿಯಾಗಿದೆ. ಇಲ್ಲೇ ಕಿಚನ್ಗೆ ಎಂಟ್ರಿ ಇರೋದು. ಇಲ್ಲೊಂದು ಪುಟ್ಟ ಗೂಡಿತ್ತು. ಫಸ್ಟ್ ಇದು ಚಪ್ಪಲಿ ಸ್ಟ್ಯಾಂಡ್ ಆಗಿತ್ತು, ಈಗ ಐಟಮ್ಸ್ಗಳು ಇಟ್ಕೊಳೋದಕ್ಕೆ ಒಂದು ಪುಟ್ಟ ಗೂಡಾಗಿದೆ ಈಗ. ನೋಡಿ ಈ ರೀತಿಯಾಗಿದೆ. ನನ್ನ ಲಡ್ಡು ಒಂದು ಬಾಟ್ಲಿ ಇಟ್ಕೊಂಡಿದ್ದಾಳೆ ಅಲ್ಲೇ, ಅದರಲ್ಲಿ ನೀರು ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇದ್ದೀನಿ, ಹೋಮ್ ಟೂರ್ಗೋಸ್ಕರ ಏನನ್ನು ಚೇಂಜ್ ಮಾಡಿಲ್ಲ, ಇದೇ ರೀತಿಯಾಗಿದೆ. ಇದು ನಮ್ಮದು ಅಡುಗೆ ಮನೆ, ನನ್ನ ವ್ಲಾಗಲ್ಲಿ ನೋಡಿರ್ತೀರ. ಇಲ್ಲೊಂದು ಇಂಡಕ್ಷನ್ ಸ್ಟವ್ ಇಟ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಪಾತ್ರೆ ಸ್ವಲ್ಪ ಜೋಡಿಸ್ಕೊಂಡಿದ್ದೀನಿ.
ಈ ಥರ ಕಾಣಿಸ್ತಾ ಇದೆ. ಹಾಗೆ ಅದು ಕವರಲ್ಲಿ ಹಾಕಿಟ್ಟಿರೋದು ಯಾವುದನ್ನು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ ಅದನ್ನು, ಅದಕ್ಕೋಸ್ಕರ ಆ ಕವರಿಗೆ ಹಾಕಿಟ್ಟಿದ್ದೀನಿ. ಹಾಗೆ ಇಟ್ಟರೆ ಎಣ್ಣೆ ಜಿಡ್ಡೆಲ್ಲ ಆಗುತ್ತೆ, ಪಾತ್ರೆ ಎಲ್ಲ ಹಾಳಾಗುತ್ತೆ ಅಂತ. ತುಂಬಾ ತುಂಬಾ ಸಿಂಪಲ್ ಆಗಿದೆ ಅಡುಗೆ ಮನೆ. ಇಲ್ಲೊಂದು ಸ್ವಲ್ಪ ಬಾಕ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಅಲ್ಲೇ ಬಿಸಿಲು ಬರ್ತಾ ಇದೆ, ಹಾಗಾಗಿ ವಿಡಿಯೋದಲ್ಲಿ ಕೂಡ ಹಾಗೇನೆ ಬೆಳಕೆಲ್ಲ ಕಾಣಿಸ್ತಾ ಇದೆ. ಇಲ್ಲೊಂದು ಸ್ವಲ್ಪ ಐಟಮ್ಸ್ ಇಟ್ಕೊಂಡಿದ್ದೀನಿ. ಇನ್ನೂ ಅಡುಗೆ ಏನೂ ಶುರು ಮಾಡಿಲ್ಲ, ಇವತ್ತು ಹಬ್ಬದ ದಿನವೇ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಪಪ್ಪಾಯ ಹಣ್ಣಿತ್ತು, ಅದು ಹಣ್ಣಾಗಿದೆ, ಇವತ್ತು ಕಟ್ ಮಾಡಬೇಕು. ಇಲ್ಲೊಂದು ತರಕಾರಿ ಇಟ್ಕೊಳ್ಳೋದಕ್ಕೆ ಒಂದು ಸಿಂಪಲಾಗಿ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಪುಟಾಣಿ ಈರುಳ್ಳಿ ಬುಟ್ಟಿ, ಜಾಗ ಇಲ್ಲ ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಮರ, ಅಂದರೆ ಏನಕ್ಕಾದ್ರೂ ಅರ್ಜೆಂಟಿಗೆ ಬೇಕಾಗುತ್ತೆ ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಇರೋದೆಲ್ಲ ರೂಮಲ್ಲಿ ತೆಗೆದಿಟ್ಟಿದ್ದೀನಿ. ಒಂದು ಮಿಕ್ಸಿ, ಒಂದು ಸ್ಟವ್, ಸ್ವಲ್ಪ ಪಾತ್ರೆ, ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಅದು ಇನ್ನೂ ಜೋಡಿಸಿಲ್ಲ, ಜೋಡಿಸ್ಕೊಳ್ಬೇಕು. ಇಷ್ಟೇ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿದೆ. ಕ್ಲೀನ್ ಮಾಡೋದು ಕೂಡ ಸ್ವಲ್ಪ ಈಸಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಯಾಕೆ ಶೆಲ್ಫ್ ಏನೂ ಇಲ್ಲ, ಈ ರೀತಿಯಾಗಿ ಕಿಚನ್ ಇದೆ ಅಂತ ಕೆಲವರಿಗೆ ಅನ್ನಿಸ್ಬೋದು ನೋಡಿದಾಗ, ಅಂದರೆ ಹೊಸ್ದಾಗಿ ನೋಡ್ತಾ ಇದ್ದರೆ ಅನ್ನಿಸ್ಬೋದು. ನಾನು ಯಾಕೆ ನನ್ನ ಕಿಚನಲ್ಲಿ ಶೆಲ್ಫ್ ಇಲ್ಲ ಅಂತ ಒಂದು ವ್ಲಾಗ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ಈ ರೀತಿಯಾಗಿ ಕಾಣಿಸ್ತಾ. ಹಾಗೆ ಇಲ್ಲಿಂದ ಇಲ್ಲೊಂದು ಬಾಗಿಲಿದೆ, ಇಲ್ಲಿ ಒಳಗೆ ಹೋಗೋದು. ಇಲ್ಲೂ ಕೂಡ ಮಾವಿನ ತೋರಣ ಎಲ್ಲ ಕಟ್ಟಿದ್ದಾರೆ, ಪೂಜೆ ಎಲ್ಲ ಆಗಿದೆ. ಹಾಗೆ ಇದು ಹಾಲು, ನೀವು ನೋಡಿರ್ತೀರ, ನಾನು ತುಂಬ ಸಲ ನನ್ನ ವ್ಲಾಗಲ್ಲಿ ತೋರಿಸಿರ್ತೀನಿ. ಇಲ್ಲೊಂದು ಕಾಟಿದೆ. ಹಾಗೆ ನನ್ನ ಮಗಳದೊಂದು ಪುಟಾಣಿ ಚೇರು, ಇನ್ನೊಂದು ಚೇರ್ ಇದೆ. ಹಾಗೆ ಎಲ್ಲರ ಮನೆಯಲ್ಲೂ ಆಂಜನೇಯ ಸ್ವಾಮಿ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ, ತುಂಬಾ ನಂಬ್ತಾರೆ. ಹಾಗೆ ಇಲ್ಲೊಂದು ಸ್ವಲ್ಪ ದೇವ್ರ ಫೋಟೋಗಳಿದೆ, ಲಕ್ಷ್ಮೀ, ಗಣಪತಿ, ಸರಸ್ವತಿ. ಹಾಗೆ ಇಲ್ಲೊಂದು ಲಕ್ಷ್ಮಿ ಫೋಟೋ ಇದೆ. ಇದು ಮಾಡಿಸಿರೋದು 5 ರೂಪಾಯಿ ಕಾಯಿನ್ಸ್, 10 ರೂಪಾಯಿ ಕಾಯಿನ್ಸ್ ಅವಾಗ ಸ್ಟಾರ್ಟ್ ಆಗಿತ್ತಲ್ಲ, ಆವಾಗಲೇ ಮಾಡಿಸಿರೋದು ಅದು. ನಾವು ಕಾಯಿನ್ಸ್ ಕೊಟ್ಟು ಮಾಡಿಸಿರೋ ಫೋಟೋ ಅದು. ಹಾಗೆ ಮಂಜುನಾಥ ಸ್ವಾಮಿ ಫೋಟೋ, ನಮ್ಮ ಮನೆಯ ಆರಾಧ್ಯ ದೈವ ಅಂತಲೇ ಹೇಳ್ಬೋದು ಮಂಜುನಾಥ ಸ್ವಾಮಿ. ನಾವು ಧರ್ಮಸ್ಥಳಕ್ಕೆ ಹೋಗ್ತಾನೆ ಇರ್ತೀವಿ, ತುಂಬಾ ನಂಬಿಕೆ ಇಟ್ಟಿರುವಂತಹ ದೇವರು. ಹಾಗೆ ಕೆಳಗಡೆ ಶೋಕೇಸ್ ಕ್ಲೀನ್ ಮಾಡಿದಾಗಲೂ ಕೂಡ ತೋರಿಸಿದ್ದೆ. ಅಷ್ಟು ಚೆನ್ನಾಗಿ ಈಗ ಕಾಣಿಸ್ತಾ ಇಲ್ಲ, ಗ್ಲಾಸಲ್ಲಿ ಸ್ವಲ್ಪ ಬ್ಲರ್ ಥರ ಕಾಣಿಸ್ತಾ ಇದೆ. ನಮ್ಮ ಶೋಕೇಸ್ ಈ ರೀತಿಯಾಗಿದೆ. ನಾನು ಯಾವ ರೀತಿಯಾಗಿ ಕ್ಲೀನ್ ಮಾಡಿದೆ ಅಂತಲೂ ಕೂಡ ತೋರಿಸಿದ್ದೀನಿ. ಇದು ನನ್ನ ಹಸ್ಬೆಂಡ್ ಫೋಟೋ. ತುಂಬ ಜನ ಕೇಳ್ತಾ ಇರ್ತೀರ, ನಿಮ್ಮ ವ್ಲಾಗಲ್ಲಿ ಯಾಕೆ ನಿಮ್ಮ ಹಸ್ಬೆಂಡ್ ತೋರಿಸಲ್ಲ ಅಂತ. ಅವರಿಗೆ ಅಷ್ಟು ಇಷ್ಟ ಆಗೋದಿಲ್ಲ ವ್ಲಾಗಲ್ಲಿ ಬರೋದು, ಹಾಗಾಗಿ ಅವರನ್ನು ಅಷ್ಟು ತೋರಿಸಲ್ಲ. ಈ ರೀತಿಯಾಗಿ ಕಾಣಿಸುತ್ತೆ.
ಹಾಗೆ ಇಲ್ಲೊಂದು ಎರಡು ಆಟ ಸಾಮಾನು ಇಟ್ಕೊಂಡಿದ್ದೀನಿ. ನನ್ನ ಮಗಳು ಇವೆರಡನ್ನ ಮಾತ್ರ ತೊಗೊಂಡು ಆಟ ಆಡ್ತಾಳೆ. ಹಾಗೆ ಅವಳ ಆಟ ಸಾಮಾನು ಸಪ್ರೇಟಾಗಿ ಎತ್ತಿಟ್ಟಿರ್ತೀನಿ, ಅವರಲ್ಲಿ ಮಾತ್ರ ಆಟ ಆಡ್ತಾಳೆ. ಇನ್ನು ಎಕ್ಸ್ಟ್ರಾ ಏನಾದರೂ ಬೇಕು ಅಂತಂದರೆ ಇವೆರಡನ್ನ ಮಾತ್ರ ತೊಗೊಳ್ತಾಳೆ. ಹಾಗೆ ನಮ್ಮದೊಂದು ಪುಟ್ಟು ದೇವ್ರ ಮನೆ, ಶೋಕೇಸನ್ನೇ ದೇವ್ರ ಮನೆ ಮಾಡ್ಕೊಂಡಿದ್ದೀನಿ. ರೀಸನ್ ನಿಮಗೆ ಗೊತ್ತು ಯಾಕೆ ಮಾಡ್ಕೊಂಡಿದ್ದೀವಿ ಅಂತ. ಒಂದು ಪುಟಾಣಿ ಮಂಜುನಾಥ ಸ್ವಾಮಿ ಫೋಟೋ ಇದೆ. ಹಾಗೆ ಸಿಂಪಲ್ಲಾಗಿದೆ, ತುಂಬಾ ಸಿಂಪಲ್ಲಾಗಿದೆ ದೇವ್ರ ಮನೆ. ದೀಪ ಇಲ್ಲಿ ಇಟ್ಟಿದ್ದೀವಿ. ಹಾಗೆ ಇದೊಂದು ಕಿಟಕಿ ಇದೆ ಈ ಕಡೆ. ತುಂಬ ಚೆನ್ನಾಗಿ ಗಾಳಿ ಬೆಳಕಂತೂ ಚೆನ್ನಾಗಿ ಬರುತ್ತೆ ಕಿಟಕಿ ಎಲ್ಲ ಇರೋದ್ರಿಂದ. ಹಾಗೆ ಅಕ್ಕಪಕ್ಕ ಯಾವುದೂ ಮರಗಳಿಲ್ಲ, ಅಂದರೆ ನಾವು ತೋಟದಲ್ಲೇ ಮನೆ ಕೊಟ್ಟಿರೋದು, ಎಲ್ಲ ಸ್ವಲ್ಪ ದೂರ ಇದೆ ಮರಗಳೆಲ್ಲ. ಹಾಗಾಗಿ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ, ತುಂಬಾ ಸಿಂಪಲ್ಲಾಗಿದೆ. ಒಂದು ರಿಂಗ್ ಲೈಟ್ ತೊಗೊಂಡಿದ್ದೆ, ಅದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಅದ್ರ ಬಗ್ಗೆ ಕೇಳೋದಾದರೆ ಓಕೆ ಓಕೆ ಅನ್ನೋ ಥರನೇ ಇರೋದು. ತುಂಬ ಚೆನ್ನಾಗಿದೆ ಅನ್ನೋ ರೀತಿಯಾಗಿಲ್ಲ, ಹಾಗೆ ಚೆನ್ನಾಗೂ ಇಲ್ಲ ಅನ್ನೋ ರೀತಿಯಾಗೂ ಇಲ್ಲ. Okay okay product. ಈ ಕಡೆ ಹೋದರೆ ಇಲ್ಲೊಂದು ರೂಮಿಗೆ ಎಂಟ್ರಿ ಆಗುತ್ತೆ, ಈ ಕಡೆ ಹೋದರೆ ಇಲ್ಲೊಂದು ರೂಮಿಗೆ ಎಂಟ್ರಿ. ಇಷ್ಟೇ. ಪುಟಾಣಿ ಅಂದರೆ ಪುಟ್ಟ ಮನೆ. ಹಾಗೆ ವಾಶ್ರೂಮ್ ಮನೆ ಹಿಂದೆ ಇದೆ, ಬಾತ್ರೂಮ್ ಮನೆ ಮೇಲ್ಗಡೆ ಇದೆ. ಮೇಲ್ಗಡೆ ಇನ್ನೊಂದು ರೂಮ್ ಇದೆ. ಅದು ಸದ್ಯಕ್ಕೆ ರೂಮ್ ಏನು ತೋರಿಸೋ ಹಾಗಿಲ್ಲ, ಸ್ಟೋರ್ ರೂಮ್ ಥರ ಇದೆ, ಆ ರೀತಿಯಾಗಿದೆ. ಅಂದರೆ ಔಷಧಿ ಗೊಬ್ಬರ ಎಲ್ಲ ಮೇಲ್ಗಡೆ ಇಟ್ಟಿದ್ದಾರೆ. ಹಾಗೆ ಇಲ್ಲೊಂದು ರೂಮ್ ಇದೆ, ಹಾಗೆ ಇಲ್ಲೊಂದು ರೂಮ್ ಇದೆ. ವಿಡಿಯೋಗೋಸ್ಕರ ಅಂದರೆ ಹೋಮ್ ಟೂರ್ಗೋಸ್ಕರ ಏನನ್ನೂ ಚೇಂಜ್ ಮಾಡಿಲ್ಲ. ನನ್ನ ಡೈಲಿ ವ್ಲಾಗ್ಸ್ ನೋಡೋರಿಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿದೆ, ಅದೇ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ಬೀರ್ ಇಟ್ಕೊಂಡಿದ್ದೀನಿ, ಇದರಲ್ಲಿ ಬೀರ್ ತುಂಬ ಬಟ್ಟೆಗಳಿದೆ. ಇನ್ನೊಂದ್ಸಲ ಯಾವಾಗಲಾದ್ರೂ ತೋರಿಸ್ತೀನಿ ಬೀರೊಳಗೆ ಏನೇನು ಇಟ್ಕೊಂಡಿದ್ದೀನಿ ಅಂತ. ಇಲ್ಲೊಂದು ಮಂಚ, ಹಾಗೆ ಅಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಬೆಡ್ಶೀಟ್ಗಳನ್ನೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಖಾಲಿ ಬಿಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೆ. ಹಾಗೆ ವಿಡಿಯೋಗೋಸ್ಕರ ಅಂದರೆ ಹೋಮ್ ಟೂರ್ಗೋಸ್ಕರ ಏನನ್ನೂ ಚೇಂಜ್ ಮಾಡಿಲ್ಲ, ಹಾಗೇ ಬಿಟ್ಟಿದ್ದೀನಿ. ಸಿಂಪಲ್ ಅಂದರೆ ತುಂಬಾ ಸಿಂಪಲ್ ಆಗಿದೆ. ಹಾಗಾಗಿ ನಾನು ಇಷ್ಟು ದಿನ ಹೋಮ್ ಟೂರ್ ಮಾಡಿಲ್ಲ. ನೀವು ಕೇಳ್ತಾ ಇದ್ರಿ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆ ಈ ರೀತಿಯಾಗಿ ಕಾಣಿಸುತ್ತೆ. ಇದೊಂದು ಪುಟಾಣಿ ರೂಮು ಈ ರೀತಿಯಾಗಿದೆ. ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ಮೇಕಪ್ ಸ್ಟ್ಯಾಂಡ್ ಇದೆ. ಅದರಲ್ಲಿ ಲಗೇಜ್ ಇಟ್ಟಿರೋದೇ ಜಾಸ್ತಿ, ಅಂದರೆ ಏನೇನೋ ಐಟಮ್ಸ್ ಇಟ್ಟಿರೋದೇ ಜಾಸ್ತಿ. ಈ ರೀತಿಯಾಗಿದೆ. ಹಾಗೆ ಡೈಲಿ ಯೂಸಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಎಲ್ಲದನ್ನು ಒಂದೇ ಹತ್ರ ಇಟ್ಟರೆ ಹಾಳು ಮಾಡ್ತಾರೆ ಅಂತ ಮೇಲ್ಗಡೆ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ. ಹಾಗೆ ಇಲ್ಲೊಂದು ಮಂಚ ಇದೆ, ಇಲ್ಲೊಂದು ಸ್ವಲ್ಪ ಐಟಮ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಚೀಲ ಎಲ್ಲ ಉಟ್ಟಿದ್ದೀನಿ. ನಾನು ಹಿಂದಿನ ವ್ಲಾಗಲ್ಲೂ ಕೂಡ ತೋರಿಸಿದ್ದೀನಿ ಇಲ್ಲಿಗೆ ಯಾವ ರೀತಿಯಾಗಿ ಶಿಫ್ಟ್ ಮಾಡಿದೆ ಅಂತ. ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು, ಅದು ನಿತ್ಯದೊಂದು ಹೊಸ ಡ್ರೆಸ್ ಇದೆ, ಅದನ್ನು ಹಾಗೇ ಇಟ್ಟಿದ್ದೀನಿ. ಮಿಷಿನ್ಗೆ ಹಾಕಿದರೆ ಹಾಳಾಗುತ್ತೆ, ಹಾಗೆ ಕೈಲೇ ವಾಶ್ ಮಾಡೋಣ ಅಂತ ಇಲ್ಲೊಂದು ಸ್ವಲ್ಪ ಬಟ್ಟೆ, ಹಾಗೆ ಮೇಲೆಲ್ಲ ಐಟಮ್ಸ್ ತುಂಬ್ಕೊಂಡಿದ್ದೀನಿ. ಇದು ಹಪ್ಪಳ, 2-3 ರೀತಿಯಾದಂತಹ ಹಪ್ಪಳನ ಈ ರೀತಿ ಪುಟ್ಟ ಪುಟ್ಟ ಡ್ರಮ್ಗಳಿಗೆ ಹಾಕಿಟ್ಕೊಂಡ್ರೆ ಅದು ತುಂಬ ದಿನ ಮೆತ್ತಗಾಗೋದಿಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಡ್ರಮ್ಗಳಿಗೆ ಹಾಕಿಟ್ಕೊಂಡಿದ್ದೀನಿ. ಇದು ನಿತ್ಯ ತೊಟ್ಲು.
ನಿತ್ಯ 5 ತಿಂಗಳು ಪಾಪು ಇದ್ದಾಗ ತಂದಿದ್ದು. ಅವಳಿಗೆ ಜಾಸ್ತಿ ಅದರಲ್ಲಿ ಮಲಗಿಸೇ ಇಲ್ಲ. ನೆಕ್ಸ್ಟು ಲಡ್ಡುಗಾಗುತ್ತೆ ಅಂತ ಅಂದ್ಕೊಂಡು ಲಡ್ಡುನೂ ಮಲಗಲಿಲ್ಲ, ಸೀರೆಲೇ ಮಲಗಿದ್ದು. ಈ ರೀತಿ ಐಟಮ್ಸ್ಗಳನ್ನು ಮೇಲ್ಗಡೆ ಜೋಡಿಸ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಚಾಪೆ, ಇಷ್ಟೇ. ತುಂಬಾ ಸಿಂಪಲಾಗಿದೆ. ನೋಡೋದಕ್ಕೆ ಈ ರೀತಿಯಾಗಿ ಕಾಣಿಸುತ್ತೆ. ಪುಟ್ಟ ಮನೆ. ಇಲ್ಲೊಂದು ಸ್ವಲ್ಪ ಜಾಗ ಇದೆ. ಇಲ್ಲಿ ನೀರಿಗೆ ತೊಂದರೆ, 2 ದಿನಕ್ಕೆ ಒಂದಿನ ನೀರು ಬಿಡ್ತಾರೆ. ಹಾಗಾಗಿ ಡ್ರಮ್ಗಳಲ್ಲೆಲ್ಲ ನೀರು ಸ್ಟಾಕ್ ಮಾಡ್ಕೊಳ್ತೀವಿ. ಇಲ್ಲಿ ಗೊಬ್ಬರ ಏನಾದರೂ ಒಟ್ಕೊಳ್ಳೋದಕ್ಕೆ ಈ ಜಾಗನ ಹಾಗೆ ಬಿಟ್ಕೊಂಡಿದ್ದೀವಿ. ಇದು ಶೆಡ್ಡು. ನಾನು ಕಸ ಗುಡ್ಸೋದನ್ನು ತೋರಿಸಿರ್ತೀನಿ, ಹಾಗಾಗಿ ನೋಡಿರ್ತೀರ. ನಂದೊಂದು ಪುಟಾಣಿ ವಾಷಿಂಗ್ ಮಿಷಿನ್ ಇದೆ, ಅದನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಅದನ್ನು ಹಾಗೆ ಇಟ್ಟಿದ್ದೀನಿ. ಎಕ್ಸ್ಟ್ರಾ ಲಗೇಜನ್ನೆಲ್ಲ ಇಲ್ಲೇ ಈ ಕಡೆನೇ ಸೈಡಿಗೆ ಇಟ್ಕೊಂಡಿದ್ದೀವಿ. ಈ ಕಡೆ ಒಂದು ಸ್ವಲ್ಪ ಜಾಗ ಇದೆ, ಇಲ್ಲಿಗೆ ಹಸುಗಳನ್ನು ಕಟ್ತೀವಿ. ಇಷ್ಟೇ ಒಂದು ಪುಟ್ಟ ಜಾಗ. ಹಿಂದ್ಗಡೆ ತೋಟ, ತೋಟಕ್ಕೇ ಮನೆ ಕಟ್ಕೊಂಡಿರೋದು. ಇಷ್ಟೇ ನಮ್ಮ ಜಾಗ ಇರೋದು. ಹೋಮ್ ಟೂರ್ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ರಿ. ಜಾಸ್ತಿ ಕಮೆಂಟ್ಸ್ ಬಂದಿದ್ದೇನೆ ಇದ್ರ ಬಗ್ಗೆ. ಆ್ಯಂಡ್ ಏ ವ್ಲಾಗಲ್ಲೂ ಇದೇ ಕ್ವಶನ್ಸೇ ಜಾಸ್ತಿ ಬರ್ತಾಯಿತ್ತು, ಹೋಮ್ ಟೂರ್ ಮಾಡಿ. ಯಾವ ವ್ಲಾಗಲ್ಲಿ ಕೂಡ ಹೋಮ್ ಟೂರ್ ಮಾಡಿ ಅನ್ನೋದು ಒಂದು ಕ್ವಶನ್ ಆದ್ರೂ ಇರೋದು. ಅಷ್ಟು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ನನ್ನ ಮನೆ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ತೋರಿಸಿದ್ದೀನಿ. ನನ್ನ ಮನೆ ಪ್ರತಿದಿನ ಇದೇ ರೀತಿಯಾಗಿ ಇರುತ್ತೆ. ಹಾಗೆ ಹೋಮ್ ಟೂರ್ಗೋಸ್ಕರ ಯಾವುದನ್ನು ಚೇಂಜ್ ಮಾಡಿಲ್ಲ. ನನ್ನ ಮನೆ ಯಾವ ರೀತಿಯಾಗಿತ್ತು ಅದೇ ರೀತಿಯಾಗಿ ತೋರಿಸಿದ್ದೀನಿ. ನನ್ನ ವ್ಲಾಗ್ ನೋಡೋರಿಗೆ ಗೊತ್ತಿರುತ್ತೆ ನನ್ನ ಮನೆ ಯಾವ ರೀತಿಯಾಗಿ ಇರುತ್ತೆ ಅಂತ. ಹಾಗೆ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.